ಫ್ರೆಂಡ್ಸ್, ಈ ಥರ ಹಿಂದೂಸ್ತಾನ್ ಮೆಟ್ಗಾರ್ಡನ್ನು ಯಾವ ರೀತಿ ಮಾಡೋದಂತ ನೋಡಿ. ಮೊದಲಿಗೆ ಒಂದು ಪಿ ಯು ಸಿ ಶೀಟ್ ಬೇಕು, ಆಮೇಲೆ steel rule, set square, ಲೆಡ್ಸಿಸು. Friends, ಇದು Arjun Mahindra six zero ಫೈವ್ಗೆ ಹಿಂದೂಸ್ತಾನ್ ಮೆಟ್ಗಾರ್ಡ್ ಕುಣಿಸ್ತೀವಿ. ಇದೇನು ಸೈಜ್ ಇಲ್ಲ ಫ್ರೆಂಡ್ಸ್, ಇದೇ ಸೈಜ್ ಮಾಡಬೇಕು. ಫ್ರೆಂಡ್ಸ್, ಸೈಜ್ ಬಂದುಬಿಟ್ಟು ಏಳುವರೆ ಸೆಂಟಿಮೀಟ್ರು, ಏಳುವರೆ ಸೆಂಟಿಮೀಟ್ರ್ ಒಂದು ಮಾರ್ಕ್ ಮಾಡ್ತೀವಿ. ಅದೇ ರೀತಿ ಕೆಳಗಡೆ ಒಂದು ಮಾರ್ಕ್ ಮಾಡಿ. ಈ ರೀತಿ ಸ್ಟ್ರೈಟ್ ಲೈನ್ ಹೊಟ್ಟಿ ಒಂದು ಲೈನ್ ಹೊಡೆದ್ಬಿಟ್ಟು ಇಲ್ಲಿ ಒಂದು ಆರು ಸೆಂಟಿಮೀಟ್ರ್ ಒಂದು ಲೈನ್ ಹೊಡ್ರಿ. ಈ ಕಡೆ ಒಂದೂವರೆ ಸೆಂಟಿಮೀಟ್ರ್ ಒಂದು ಲೈನು, ಈ ಕಡೆ ನಾಲ್ಕು ಸೆಂಟಿಮೀಟ್ರ್ ಒಂದು ಲೈನ್ ಹಾಕಿ, ಈ ಕಡೆ ಕೂಡ ನಾಲ್ಕು ಸೆಂಟಿಮೀಟ್ರ್ ಒಂದು ಲೈನ್ ಹಾಕಿ. ಈ ಥರ ಮಾಡಿ. ಇಲ್ಲಿ ಐದು ಸೆಂಟಿಮೀಟ್ರಿಗೆ ಒಂದು ಲೈನ್ ಹಾಕಿ, ಇಲ್ಲಿಂದ ಒಂದೂವರೆ ಸೆಂಟಿಮೀಟ್ರಿಗೆ ಸ್ಟ್ರೈಟ್ ಪ್ಯಾರಲ್ ಲೈನ್ ಹೇಳಿ. ಇದನ್ನು ಕೂಡ ಇಲ್ಲಿ ಒಂದೂವರೆ ಸೆಂಟಿಮೀಟ್ರಿಗೆ ಪ್ಯಾರಲ್ ಲೈನ್ ಹೇಳಿ. ಈ ರೀತಿ ಆಯ್ತು ಫ್ರೆಂಡ್ಸ್. ಇದನ್ನು ಇವಾಗ ಕಟ್ ಮಾಡೋಣ. ಫ್ರೆಂಡ್ಸ್, ಈ ಥರ ಕಟ್ ಆಯ್ತು ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಮೇಲ್ಗಡೆ ಇರುವ ಸಪೋರ್ಟ್ಗೆ ಇದೊಂದು ಕಟ್ ಮಾಡ್ಕೊಳ್ಳೋಣ. ಇದು ಎರಡು ಸೆಂಟಿಮೀಟ್ರ್ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಎರಡು ಸೆಂಟಿಮೀಟ್ರಿಗೆ ಒಂದು ಮಾರ್ಕ್ ಮಾಡ್ತೀನಿ. ಮಾರ್ಕ್ ಮಾಡ್ಕೊಂಡು ಇವಾಗ ಇವಾಗ ಇದನ್ನು ಕಟ್ ಮಾಡೋದು. ಈ ಥರ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ಕಟ್ ಆಯ್ತು ಪೀಸ್. ಇವಾಗ ಅದನ್ನು ಈ ರೀತಿ ಸಪೋರ್ಟ್ಗೆ ಹಚ್ಕೋಬೇಕು. ಸ್ವಲ್ಪ ಮುಂದೊಂದು ಎರಡು ಎಮ್ ಎಮ್ ಹಾಸ್ಬೇಕು ಫ್ರೆಂಡ್ಸ್. ಇಷ್ಟು ಇವಾಗ ಸೈಜ್ ತೊಗೊಂಡು ಇದನ್ನು ಕೂಡ ಕಟ್ ಮಾಡಬೇಕು ಫ್ರೆಂಡ್ಸ್. ಈ ಥರ ಪೀಸ್ ಕಟ್ ಆಯ್ತು ನೋಡಿ. ಇವಾಗ ಅದನ್ನು ಅಟ್ಯಾಚ್ ಮಾಡೋದು ಈ ರೀತಿ. ಮುಂದೆ ಒಂದು ಎರಡು ಎಮ್ ಎಮ್ ಹಾಕಬೇಕು. ಇವಾಗ ಹಿಂದ್ಗಡೆ ಕಟ್ ಮಾಡ್ಕೊಳ್ಳೋಣ. ಈ ಥರ ಇಲ್ಲಿ ಕಟ್ ಆಗಿಲ್ಲ, ಈ ಥರ ಫ್ರೆಂಡ್ಸ್ ಕಟ್ ಮಾಡ್ಕೋಬೇಕು. ಇದಕ್ಕೆ ಎಷ್ಟು ಸೈಜ್ ಬೇಕಂದರೆ ಇದನ್ನು ಎರಡು ಸೆಂಟಿಮೀಟರ್ ಇಷ್ಟು ಕಟ್ ಮಾಡ್ಬೇಕು ಫ್ರೆಂಡ್ಸ್. ಈ ಪೀಸ್ನಲ್ಲಿ ಎರಡು ಸೆಂಟಿಮೀಟರ್ ಕಟ್ ಮಾಡ್ತೀವಿ ಫ್ರೆಂಡ್ಸ್. ಇದನ್ನು ಇವಾಗ ಈ ರೀತಿ ಕಟ್ ಮಾಡಿದ್ವಿ. ಇವಾಗ ಇದನ್ನು ಇಲ್ಲಿ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ನೋಡೋಣ. ಇಲ್ಲಿಗೆ ಇವಾಗ ಇಲ್ಲಿಂದ ಇಲ್ಲಿವರೆಗೆ ಇಟ್ಕೊಂಡು ಇಲ್ಲಿ ಮುಂದೆ ಒಂದು ಎರಡು ಎಮ್ ಎಮ್ ಹಾಸ್ಕೊಂಡು ಕಟ್ ಮಾಡಬೇಕು ಫ್ರೆಂಡ್ಸ್. ಇದಾಗ ಕಟ್ ಮಾಡ್ತೀನಿ ಸೈಜ್ ತೊಗೊಂಡು ಫ್ರೆಂಡ್ಸ್. ಇವಾಗ ಇದು ಕಟ್ ಆಯಿತು. ಇವಾಗ ಇದನ್ನ ಈ ರೀತಿ ಈ ರೀತಿ ಕುಣಿಸೋದು ನೋಡಿ ಇದನ್ನು. ಇವಾಗ ಇದಕ್ಕೆ ಬ್ಯಾಕ್ ಸೈಡ್ ಒಂದು ಕಟ್ ಮಾಡ್ಕೋಬೇಕು ಇಲ್ಲಿ ಸಪೋರ್ಟ್ ಈ ಥರ. ಅದಕ್ಕೆ ಈ ಥರ ಪೈಪ್ ತೊಗೊಂಡು ಅದಕ್ಕೆ ಎಷ್ಟು ಸೈಜ್ ಬೇಕಂತ ಒಂದೂವರೆ ಸೆಂಟಿಮೀಟ್ರ್ ಕಟ್ ಮಾಡ್ಕೋಬೇಕು. ಒಂದೂವರೆ ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಬೇಕು ಇವಾಗ.
ಫ್ರೆಂಡ್ಸ್. ಇವಾಗ ಕಟ್ ಆಯಿತು. ಯಾವ ರೀತಿ ಅಂಟಿಸ್ಬೇಕು ನೋಡಿ ನೋಡಿ ಈ ರೀತಿ ಅಂಟಿಸ್ಬೇಕು. ಈ ಥರ ಸ್ವಲ್ಪ ಲೈಟಾಗಿ ತಿಕ್ಕೋಬೇಕು ಈ ಥರ ಫೈಲಿಂದ. ಇಲ್ಲಿ ಒಂದು ಸ್ವಲ್ಪ ಲೈಟಾಗಿ ತಿಕ್ಕೋಬೇಕು, ಈ ಕಡೆ ಒಂದು ಸ್ವಲ್ಪ ಲೈಟಾಗಿ ತಿಕ್ಕೋಬೇಕು. ಇವಾಗ ಅದನ್ನು ಈ ರೀತಿ ಅಟ್ಯಾಚ್ ಮಾಡಬೇಕು ಫೆವಿಕ್ವಿಕ್ನಿಂದ. ಈ ರೀತಿ ಕೂರಿಸ್ಬೇಕು ಫ್ರೆಂಡ್ಸ್. ಇವಾಗ ಈ ರೀತಿ ಫಿಟ್ಟಿಂಗ್ ಆಯಿತು. ಇವಾಗ ಸ್ವಲ್ಪ ಲೈಟಾಗಿ ಫೈಲಿಂಗ್ ಮಾಡ್ಕೊಳ್ಳೋಣ. ಸ್ವಲ್ಪ ಫಿನಿಶಿಂಗ್ ಬರುತ್ತೆ ಈ ಕಡೆ ಈ ಕಡೆ ಎಲ್ಲ ಸೈಡ್. ಇವಾಗ ಒಳಗಡೆ ಸೈಡೆಲ್ಲ ಫೆವಿಕ್ವಿಕ್ ಬಿಟ್ಕೊಳ್ಳೋಣ. ಫೆವಿಕ್ವಿಕ್ ಬಿಟ್ಟು ಈ ಥರ ವೇಸ್ಟ್ ಆಗಿರುವಂಥ ಪೌಡ್ರನ್ನ ಹೋಗಿರೋರಲ್ಲಿ ಎಲ್ಲ ಕಡೆ ಈ ರೀತಿ ಆಯಿತು ಫ್ರೆಂಡ್ಸ್. ಇವಾಗ ಇದನ್ನು ಸೈಡ್ಗಿಟ್ಟು ಇವಾಗ ಸೀಟ್ನ ಕಟ್ ಮಾಡ್ಕೊಳ್ಳೋಣ. ಯಾಕೆಂದರೆ ಈ ಥರ ಸೈಡ್ ಬರಬೇಕಲ್ಲ ಪಟ್ಟಿ ಎಲ್ಲ, ಅದು ಈ ಪಟ್ಟಿನ ಯಾವ ರೀತಿ ಕಟ್ ಮಾಡ್ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ಸೈಜ್ ಬಂದುಬಿಟ್ಟು ಫ್ರೆಂಡ್ಸ್ ಇದು ಆರು ಎಮ್ ಎಮ್ ಇದೆ. ಆರು ಎಮ್ ಎಮ್ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಆರು ಎಮ್ ಎಮ್ ಈ ಕಡೆ ಮತ್ತೆ ಆರು ಎಮ್ ಎಮ್ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಲೈನ್ ಹೊಡ್ಕೋತೀನಿ ಇವಾಗ. ಇದನ್ನು ಕಟ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಕಟ್ ಮಾಡಿ ಫ್ರೆಂಡ್ಸ್. ಇವಾಗ ಈ ಥರ ಕಟ್ ಆಯ್ತು. ಇವಾಗ ಇದನ್ನು ಇದಕ್ಕೆ ಯಾವ ರೀತಿ ಅಟ್ಯಾಚ್ ಮಾಡೋದು ನೋಡಿ. ಇಲ್ಲಿಂದ ಅಟ್ಯಾಚ್ ಮಾಡ್ಕೊ ಫ್ರೆಂಡ್ಸ್. ಇಲ್ಲೊಂದು ಒಂದು ಸೆಂಟಿಮೀಟ್ರ್ ಬಿಟ್ಟು ಫ್ರೆಂಡ್ಸ್. ಇಲ್ಲಿ ಒಂದು ಸೆಂಟಿಮೀಟ್ರ್ ಬಿಟ್ಟು ಅಟ್ಯಾಚ್ ಮಾಡ್ಕೋದು. ಇವಾಗ ಇಲ್ಲೊಂದು ಮಾರ್ಕ್ ಮಾಡೋಣ ಈ ರೀತಿ ಪ್ಯಾರಲಲ್ ಆಗಿ. ಇದನ್ನು ಮತ್ತೆ ಇವಾಗ ಕಟ್ ಮಾಡಿ ಈ ರೀತಿ ಪ್ಯಾರಲಲ್ ಆಗಿ ಕಟ್ ಮಾಡ್ಕೋದು. ಇದನ್ನಲ್ಲಿ ಅಂಟಿಸ್ಬೇಕು. ಅಂಟಿಸ್ಬೇಕಾದ್ರೆ ಫೆವಿಕ್ವಿಕ್ನಿಂದ ಸರಿಯಾಗಿ ಅಂಟಿಸ್ಬೇಕು. ಇವಾಗ ಇದೇ ಚೂರು ತಗೊಂಡು ಇಲ್ಲಿ ಈ ರೀತಿ ಅಂಟಿಸ್ಬೇಕು. ಈ ರೀತಿ ಇಲ್ಲಿ ಫೆವಿಕ್ವಿಕ್ ಬಿಡಬೇಕು. ಫುಲ್ ಟೈಟಿಗೆ ಫ್ರೆಂಡ್ಸ್ ಚೆನ್ನಾಗಿ ಕೂತಿದೆ ನೋಡಿ ಫ್ರೆಂಡ್ಸ್ ಇದು. ಇವಾಗ ಇದಕ್ಕೆ ಬ್ಯಾಕ್ ಸೈಡ್ ಒಂದು ಪಟ್ಟಿ ಹಚ್ಕೊಳ್ಳೋಣ ಫ್ರೆಂಡ್ಸ್. ಮತ್ತು ನಂಬರ್ ಪ್ಲೇಟು ಅದು ಇದು ಜಾಸ್ತಿ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಈ ರೀತಿ ಒಂದು ಚಿಕ್ಕದೊಂದು ಪಟ್ಟಿ ಈ ರೀತಿ ಅಂಟಿಸ್ಬೇಕು ಫ್ರೆಂಡ್ಸ್ ಇದನ್ನು. ಫ್ರೆಂಡ್ಸ್ ಇದು ಇವಾಗ ಟೈಟಾಗಿ ಕೂತಿ ನೋಡಿ ಫ್ರೆಂಡ್ಸ್. ಇದು ಸ್ಟ್ರೈಟ್ ಆಗಿರ್ಬೇಕು ಫ್ರೆಂಡ್ಸ್. ಇವಾಗ ಈ ಥರ ಅಂದರೆ ಸ್ವಲ್ಪ ಲುಕ್ಕಾಗಿ ಕಾಣುತ್ತೆ ನಿಮ್ಮ ಬ್ಯಾಕ್ ಸೈಡೆಲ್ಲ. ಈ ಥರ ಸ್ಟ್ರೈಟ್ ಆಗಿರಬೇಕು. ಇದನ್ನು ಇವಾಗ ಕಟ್ ಮಾಡ್ತೀನಿ. ಕಟ್ ಮಾಡಿ ಈ ಸೈಡ್ ಒಂದು ಪೀಸ್ ಕಟ್ ಮಾಡ್ತೀನಿ, ಅದನ್ನು ಜೋಡಿಸೋಣ ಫ್ರೆಂಡ್ಸ್. ಫ್ರೆಂಡ್ಸ್ ಈ ಸೈಡ್ ಒಂದು ಫಿಟ್ಟಿಂಗ್ ಮಾಡೋಣ. ಈ ಥರ ಕಟ್ ಮಾಡಿ ಒಂದು ಈ ಥರ ಡಿಸೈನ್ ಹೇಗೆ ಮಾಡೋಣ ಅಂತ ನೋಡಿ. ಈ ರೀತಿ ಕಟ್ ಆಗಿದೆ. ಇದರ ಸೈಜ್ ಬಂದು ಒಂದೂವರೆ ಸೆಂಟಿಮೀಟರ್ ಉದ್ದ, ಒಂದು ಸೆಂಟಿಮೀಟರ್ ಆಗಲ್ಲ. ಹೀಗೆ ಈ ಕಡೆ ಒಂದು ಸೆಂಟಿಮೀಟ್ರು, ಇಲ್ಲಿ ಏಳು ಎಮ್ ಎಮ್ ಆಗಿರುತ್ತೆ. ಈ ರೀತಿ ಅಟ್ಯಾಚ್ ಮಾಡೋಕ್ಕೆ ಈ ರೀತಿ ಲುಕ್ ಆಗಿ ಕಾಣುತ್ತೆ.
ಫೈನಲ್ ಆಗಿ ಈ ರೀತಿ ಫಿನಿಶಿಂಗ್ ಆಯಿತು. ಇವಾಗ ಇದಕ್ಕೆ ಇಲ್ಲೊಂದು ಲೈಟಿಂಗ್ ಆಗಿ ಇಲ್ಲೊಂದು ಪಟ್ಟಿ ಹಾಕೋಣ ಅಡ್ಡೊಂದು, ಅದನ್ನ ಕಟಿಂಗ್ ಮಾಡ್ತೀನಿ. ಇವಾಗ ಈ ರೀತಿ ಒಂದು ಪೀಸ್ ತೊಗೊಂಡು ಇಲ್ಲಿ ಆಗುವ ಹಾಗೆ ಇಟ್ಕೊಂಡು ಎಷ್ಟು ಬೇಕಂತ ಸೈಜ್ ನೋಡಿ, ಒಂದು ಒಂದು ಏಳು ಎಮ್ ಎಮ್ ಆದರೆ ಸಾಕು. ಇಲ್ಲಿ ಒಳಗಡೆ ಹಾಕೋಕೆ ಒಂದು ಚಿಕ್ಕ ಒಂದು ಪಟ್ಟಿ ಮಾಡಿದ್ವಿ. ಈ ಪಟ್ಟಿಲಿ ಇದೆ ಸೈಜು ಕರೆಕ್ಟಾಗಿ ಸೇರುತ್ತೆ. ಇದರ ಸೈಜು ನೈನ್ ಎಮ್ ಎಮ್ ಇದೆ, ಲೆಂತು ಹದಿನೇಳು ಎಮ್ ಎಮ್ ಇದೆ. ಇದು ಇವಾಗ ಫಿಟ್ಟಿಂಗ್ ಮಾಡಬೇಕು ಈ ರೀತಿ. ಫ್ರೆಂಡ್ಸ್, ಫೈನಲ್ ಆಗಿ ಫಿಟ್ಟಿಂಗ್ ಆಯ್ತು ನೋಡಿ. ಇವಾಗ ತುಂಬ ಚೆನ್ನಾಗಿ ಕಾಣ್ತದೆ. ಇವಾಗ ಫೈನಲ್ ಆಗಿ ಪಾಲಿಶಿಂಗ್ ಹೊಡೆದ್ಬಿಡೋಣ, ಫುಲ್ ಶೈನಿಂಗ್ ಬರುತ್ತೆ. ಫ್ರೆಂಡ್ಸ್, ಇವಾಗ ಪಾಲಿಶ್ ಮಾಡೋಣ, ತುಂಬ ಚೆನ್ನಾಗಿ ನೀಟಾಗಿ ಕಾಣುತ್ತೆ. ಎಜ್ಗಳನ್ನ ಚೆನ್ನಾಗಿ ನೀಟಾಗಿ ತಿಕ್ಕೊಳ್ಳಿ, ತುಂಬ ಲುಕ್ಕಾಗಿ ಕಾಣುತ್ತೆ. ಫ್ರೆಂಡ್ಸ್, ಫೈನಲ್ ಆಗಿ ಈ ರೀತಿ ಫಿನಿಶಿಂಗ್ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದನ್ನು ಯಾವ ಥರ ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಮಾಡೋದಂತ ನೋಡೋಣ.